IAS IPS ಅಧಿಕಾರಿ ಆಗೋದು ಅಂದ್ರೆ ಸುಮ್ಮನೆ ಮಾತಲ್ಲ, ಅದೊಂದು ದೊಡ್ಡ ಕನಸು, ದೊಡ್ಡ ತಪಸ್ಸು. ಅದಕ್ಕಾಗಿ ವಿದ್ಯಾರ್ಥಿ ಜೀವನದಿಂದಲೇ ತಯಾರಿ ನಡೆಸಬೇಕಾಗುತ್ತೆ. ನಿರಂತರ ಶಿಸ್ತಿನ ಓದು, ಓದಿಗೊಂದು ಚೌಕಟ್ಟು ಹಾಕಿಕೊಂಡರೆ ಯುಪಿಎಸ್ಸಿ ದಾರಿ ಸುಲಭ. ಆದರೆ ಇತ್ತೀಚೆಗೆ 10ನೇ ತರಗತಿ ಪಾಸಾದ 18 ವರ್ಷದ ಹುಡುಗನೊಬ್ಬ ನಾನು ಐಪಿಎಸ್ ಅಧಿಕಾರಿಯಾಗಿದ್ದೇನೆ ಅಂತ ಹೇಳಿಕೊಂಡಿದ್ದಾನೆ. ಸಾಲದ್ದಕ್ಕೆ ಐಪಿಎಸ್ ಸಮವಸ್ತ್ರದಲ್ಲೇ ಪಿಸ್ತೂಲ್ ಸಮೇತ ಬಹಿರಂಗವಾಗಿ ಕಾಣಿಸಿಕೊಂಡಿದ್ದಾನೆ. ಹಾಗಾದರೆ ನಿಜಕ್ಕೂ ಈ ಘಟನೆ ಏನು? ಆತ ನಿಜವಾಗ್ಲೂ ಐಪಿಎಸ್ ಓದಿದ್ದಾನ? 10ನೇ ತರಗತಿ ಮುಗಿಸಿದವರು ಐಪಿಎಸ್ ಓದಬಹುದಾ? ಇದು ಸಾಧ್ಯನಾ? ಯುಪಿಎಸ್ಸಿ ನಿಯಮಗಳು ಏನು ಹೇಳುತ್ತೆ? ಬನ್ನಿ ಅದೆಲ್ಲವನ್ನ ಇಂದಿನ ಎಪಿಸೋಡ್ನಲ್ಲಿ ನೋಡೋಣ. ಇತ್ತೀಚೆಗೆ ಮಾಧ್ಯಮಗಳಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ದೃಶ್ಯ ಸಖತ್ ವೈರಲ್ ಆಗಿತ್ತು. 18ರ ಪೋರನೊಬ್ಬ ಐಪಿಎಸ್ ಸಮವಸ್ತ್ರದಲ್ಲಿ ರೌಂಡ್ಸ್ ಹಾಕುವ ದೃಶ್ಯ ಅದು. ಅನೇಕರು ಈ ದೃಶ್ಯ ನೋಡಿ, ಅರೆ ಈ ಹುಡುಗ 18ನೇ ವಯಸ್ಸಿಗೆ ಐಪಿಎಸ್ ಪರೀಕ್ಷೆ ಪಾಸಾದ್ನಂತ ಸಂಶಯದ ಪ್ರಶ್ನೆ ಎಸೆದ್ರೆ, ಇನ್ನು ಕೆಲವರು ಇದು ನಿಜಕ್ಕೂ ಗ್ರೇಟ್ ಕಂಟ್ರಿ ಅಂತ ಶಾಬಾಷ್ಗಿರಿ ಕೊಟ್ಟರು. ಮತ್ತೆ ಕೆಲವು ಪ್ರಜ್ಞಾವಂತರು may be he's in dangerous health condition, so ಆತನ ಕನಸು ಈಡೇರಿಸಲು ಪೊಲೀಸ್ ಇಲಾಖೆಯೇ ಅನುಮತಿ ಮಾಡಿಕೊಟ್ಟಿರಬೇಕು ಅಂತ ಕಾಕಿ ಇಲಾಖೆಗೆ ಹೊಗಳಿದ್ರು. ಹೀಗೆ ಆ ದೃಶ್ಯ ತರಹೇವಾರಿ ರಿಯಾಕ್ಷನ್ಗೆ ಕಾರಣವಾಗಿತ್ತು. ಅಲ್ಲದೆ ಐಪಿಎಸ್ ಆಗೋದಕ್ಕೆ ಪದವಿ ಶಿಕ್ಷಣ, ಏಜು ಮುಖ್ಯ ಅಲ್ವಾ ಅನ್ನುವ ಪ್ರಶ್ನೆ ಕೂಡ ಎದ್ದಿತ್ತು. ಆದರೆ ಬಿಹಾರದ ಈ ಘಟನೆಯ ಅಸಲಿತನವೇ ಬೇರೆಯಾಗಿದೆ. ಜನರನ್ನ ಮರಳು ಮಾಡುವ ಈ ಘಟನೆ ನಕಲಿಗಳ ಮುಖವಾಡವನ್ನು ಕೂಡ ಬಯಲು ಮಾಡಿದೆ. ಸ್ನೇಹಿತರೆ, ಎಲ್ಲಿವರೆಗೆ ಮೋಸ ಹೋಗುವವರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡುವವರು ಇದ್ದೇ ಇರ್ತಾರೆ. ಬಹುಶಃ ಅದಕ್ಕೊಂದು ಫ್ರೆಶ್ ನಿದರ್ಶನ ಇದು. ಅಂದಹಾಗೆ ಈ ಘಟನೆ ನಡೆದಿದ್ದು ಬಿಹಾರದ ಜಮಾಯಿ ಜಿಲ್ಲೆಯ ಸಿಕಂದರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ. ತಾನು ಐಪಿಎಸ್ ಅಧಿಕಾರಿ ಅಂತ ಸಮವಸ್ತ್ರದಲ್ಲಿ ಕಾಣಿಸಿಕೊಂಡಿದ್ದ ಪೋರನ ಹೆಸರು ಮಿಥಿಲೇಶ್ ಮಾಂಜಿ. ಅಸಲಿಗೆ ಈ ಬಾಲಕನಿಗೆ ಇನ್ನೂ ಕೂಡ ಮೀಸೆಯೇ ಬಂದಿಲ್ಲ. ಆದರೂ ತಾನು ಐಪಿಎಸ್ ಅಧಿಕಾರಿಯಾಗಿದ್ದೀನಿ ಅಂತ ಟಾಕು ಟೀಕಾಗಿ ಸಮವಸ್ತ್ರ ಧರಿಸಿ ತಿರುಗಾಡಿದ್ದಾನೆ. ವಿಚಿತ್ರ ಅಂದ್ರೆ ಈತ ಅರೆಸ್ಟ್ ಆಗುವ ಮುನ್ನ ಸಿಕಂದರ್ ಚೌಕ್ನಲ್ಲಿ ಸುತ್ತಾಡುತ್ತಾ ತಾನು ಐಪಿಎಸ್ ಆಗಿರುವ ಬಗ್ಗೆ ಜನರಿಗೆ ಹೇಳುತ್ತಿದ್ದನಂತೆ. ಅಲ್ಲದೆ ಖುಷಿಯಲ್ಲಿ ಪೇಟೆಯಲ್ಲಿ ಸುತ್ತಾಡುತ್ತಾ ಸಮೋಸ ತಿನ್ನುತ್ತಿದ್ದನಂತೆ. ಅಷ್ಟರ ಮಟ್ಟಿಗೆ ಈ ಯುವಕನಿಗೆ ಕಿರಾತಕರು ಯಾಮಾರಿಸಿದ್ದಾರೆ. ಯಾವಾಗ ಈತ ಐಪಿಎಸ್ ದಿರಸಿನಲ್ಲಿ ಪೇಟೆಯಲ್ಲಿ ಕಾಣಿಸಿಕೊಂಡನು, ಆಗ ಕೆಲವರು ಈತನ ಬಗ್ಗೆ ಸಂಶಯಗೊಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಆಗ ಈ ಯುವಕನಿಗೆ ಕೆಲಸದ ನೆಪದಲ್ಲಿ ನಡೆದಿರುವ ಬೆಳಕಿಗೆ ಬಂದಿದೆ. ಯುವಕ ಹಾಗೂ ಆತನ ಕುಟುಂಬದ ಮುಗ್ಧತನವೋ ಅಥವಾ ಯಾಮಾರಿಸುವವರ ಜಾಣತನವೋ ಗೊತ್ತಿಲ್ಲ, ಆದರೆ ಈ ಯುವಕನಿಗೆ ವಂಚಕರು ಸರಿಯಾಗಿಯೇ ಕಣ್ಕಟ್ಟು ಮಾಡಿದ್ದಾರೆ. ಯುವಕ ಕೆಲಸಕ್ಕೆಂದು ಹುಡುಕಾಟ ನಡೆಸುವ ಸಂದರ್ಭದಲ್ಲಿ ಮನೋಜ್ ಸಿಂಗ್ ಎಂಬಾತನ ಪರಿಚಯವಾಗಿದೆ. ಆತ ಈತನಿಗೆ ಪೊಲೀಸ್ ಕೆಲಸದ ಆಮಿಷ ತೋರಿಸಿದ್ದಾನೆ. ಖುಷಿಯಾದ ಯುವಕ ಕುಟುಂಬದವರಿಗೂ ಕೂಡ ಅದನ್ನೇ ಹೇಳಿದ್ದಾನೆ. ಹಾಗೂ ಹೀಗೂ ಹಣ ಹೊಂದಿಸಿಕೊಂಡು ಮಿಥಿಲೇಶ್ ಐಪಿಎಸ್ ಕೆಲಸಕ್ಕೆ ರೆಡಿಯಾಗಿದ್ದಾನೆ. ಮಿಥಿಲೇಶ್ ಹೇಳಿರುವ ಪ್ರಕಾರ ಮನೋಜ್ ಸಿಂಗ್ 2 ಲಕ್ಷ ರೂಪಾಯಿ ಹಣ ಕೇಳಿದ್ದರು. ಆ ಹಣ ಕೊಟ್ಟರೆ ತನಗೆ ಪೊಲೀಸ್ ಕೆಲಸ ಕೊಡಿಸುವುದಾಗಿ ಹೇಳಿದ್ದ. ಒಂದು ತಿಂಗಳ ಹಿಂದೆಯೇ ಅವರಿಗೆ ಹೆಚ್ಚಿನ ಮೊತ್ತ ನೀಡಿದ್ದೆ ಅಂತ ಮಿಥಿಲೇಶ್ ಬಾಯಿ ಬಿಟ್ಟಿದ್ದಾನೆ. ಅಲ್ಲದೆ ಕೈರಾ ಶಾಲೆ ಬಳಿ ಮನೋಜ್ ಸಿಂಗ್ ಭೇಟಿಯಾಗಿ ತನಗೆ ಶ್ರಮವಸ್ತ್ರ ಮತ್ತು ಪಿಸ್ತೂಲ್ ಕೊಟ್ಟಿದ್ದರು.
ತಾನು IPS ಆದ ವಿಷಯ ಅಮ್ಮನಿಗೆ ವಿಷಯ ತಿಳಿಸಲು ಊರಿಗೆ ಬಂದಿದ್ದೆ ಅಂತ ವಂಚನೆಗೊಳಗಾದ ಯುವಕ ಹೇಳಿಕೊಂಡಿದ್ದಾನೆ. ಇದಾದ ಬಳಿಕ ಹೆಚ್ಚುವರಿಯಾಗಿ ಕೇಳಿದ್ದ 30000 ರೂಪಾಯಿಗಳನ್ನು ನೀಡಲು ಕೈರಾಗೆ ವಾಪಸ್ ಬಂದಿದ್ದೆ. ಈ ವೇಳೆ ಸಿಕಂದರ್ ಚೌಕ್ನ ಪೊಲೀಸರು ತನ್ನನ್ನು ಹಿಡಿದರು ಅಂತ ಮಿಥಿಲೇಶ್ ಮಾಂಜಿ ಹೇಳಿದ್ದಾನೆ. ಯುವಕನ ಮಾತುಗಳನ್ನು ಕೇಳಿದರೆ ನಗಬೇಕು ಅಥವಾ ವ್ಯಥೆ ಪಡಬೇಕು ಅನ್ನುವ ರೀತಿ ಇದೆ. ಅಷ್ಟರ ಮಟ್ಟಿಗೆ ಈ ಯುವಕ ಮೋಸ ಹೋಗಿದ್ದಾನೆ. ಖುದ್ದು ಪೊಲೀಸರೇ ಬಂದು IPS ಸಾಹೇಬ್ರೆ ಬನ್ನಿ, ಠಾಣೆಗೆ ನೀವು ನಮ್ಮ ಅಧಿಕಾರಿ ಅಂತ ಕರೆದುಕೊಂಡು ಹೋದಾಗಲೂ ಆತ ಅದನ್ನ ನಿಜವೆಂದೇ ಭಾವಿಸಿದ್ದನಂತೆ. ಸದ್ಯ ಸಿಕಂದರ್ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ. ಯುವಕನಿಗೆ ನೀಡಲಾಗಿದ್ದ ಸಮವಸ್ತ್ರ ಹಾಗೂ ಪಿಸ್ತೂಲನ್ನ ವಶಪಡಿಸಿಕೊಳ್ಳಲಾಗಿದೆ. ಅದಲ್ಲದೆ ಶೀಘ್ರದಲ್ಲೇ ಈ ಗ್ಯಾಂಗ್ನ ರೂವಾರಿ ಮನೋಜ್ ಸಿಂಗ್ ಹಾಗೂ ಆತನ ತಂಡವನ್ನು ಬಂಧಿಸಲಾಗುವುದು ಅಂತ ಜಮಾಯಿ ವರಿಷ್ಠಾಧಿಕಾರಿ ಹೇಳಿದ್ದಾರೆ. ಮೇಲ್ನೋಟಕ್ಕೆ ಈ ಪ್ರಕರಣ ಸಿಲ್ಲಿ ಅನಿಸಬಹುದು, ಆದರೆ ಇದರ ಹಿಂದೆ ದೊಡ್ಡ ಜಾಲ ಇರೋದಂತೂ ಸತ್ಯ. ಸಮಾಜದಲ್ಲಿರುವ ಸುಶಿಕ್ಷಿತರಲ್ಲದವರನ್ನೇ ಗುರಿಯಾಗಿಸಿಕೊಂಡು ಕೆಲಸದ ನೆಪದಲ್ಲಿ ವಂಚನೆ ನಡೆಸಲಾಗುತ್ತಿದೆ ಅನ್ನೋದು ಈ ಕೇಸ್ ತೆರೆದು ಇಟ್ಟಿದೆ. ಅಸಲಿಗೆ ಈ ನಕಲಿ IPS ಗ್ಯಾಂಗ್ಗೆ ಜೊತೆಗೆ ಪಿಸ್ತೂಲ್ನಂತಹ ಶಸ್ತ್ರಾಸ್ತ್ರಗಳು ದೊರಕಿದ್ದು ಹೇಗೆ ಅನ್ನೋದರ ಕುರಿತು ತನಿಖೆ ನಡೆಸಬೇಕಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೆಲಸ ಕೊಡಿಸುವ ಹೆಸರಿನಲ್ಲಿ ಈ ನಕಲಿ ಆಟಗಳು ಜೋರಾಗಿಯೇ ನಡೆಯುತ್ತಿವೆ. ಕೆಲವೆಡೆ ಸುಶಿಕ್ಷಿತರೇ ಇಂತಹ ಕೆಡ್ಡಗಳಿಗೆ ಬೀಳೋದುಂಟು. ಏಜೆನ್ಸಿಗಳ ಮೂಲಕ ಕರೆ ಮಾಡಿ ಆನ್ಲೈನ್ನಲ್ಲೇ ಹಣ ಹಾಕಿಸಿಕೊಂಡು ನಕಲಿ ನೇಮಕಾತಿ ಪತ್ರ ನೀಡುವ ಪ್ರಕರಣಗಳು ವರದಿಯಾಗುತ್ತಲೇ ಇವೆ. ಆದರೆ ಈ ಪ್ರಕರಣದಲ್ಲಿ ಕೇವಲ ನೇಮಕಾತಿ ಪತ್ರ ನೀಡಿಲ್ಲ, ಬದಲಾಗಿ ಸಮವಸ್ತ್ರ, ಪಿಸ್ತೂಲ್ನಂತಹ ಶಸ್ತ್ರಾಸ್ತ್ರ ಸಹ ನೀಡಲಾಗಿದೆ. ಹೀಗಾಗಿ ಇದನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಬೇಕಾದ ಅಗತ್ಯವಿದೆ. ಸಮಾಜದ ಕೆಳ ಮಧ್ಯಮ ವರ್ಗವೇ ಇಂತಹ ನಕಲಿ ಜಾಲಕ್ಕೆ ಹೆಚ್ಚಾಗಿ ಬೀಳುತ್ತಿವೆ. ಈ ಕುರಿತು ಜಾಗೃತಿ ಮೂಡಿಸುವ ಅಗತ್ಯವಿದೆ. ಬೇಸರದ ಸಂಗತಿಯೆಂದರೆ IAS, IPSನಂತಹ ಪರೀಕ್ಷೆಗಳ ಬಗ್ಗೆ ಸಮಾಜಕ್ಕೆ ಹೆಚ್ಚಿನ ಅರಿವು ಇಲ್ಲ. ನಾಲೆಜ್ ಕೊರತೆಯಿಂದಾಗಿಯೇ ವಂಚಕರು, ಮೋಸಗಾರರು ಪರಿಸ್ಥಿತಿಯ ಲಾಭ ಪಡೆದುಕೊಳ್ಳುತ್ತಿದ್ದಾರೆ. ಮುಗ್ಧ ಜನರನ್ನ ಯಾಮಾರಿಸಿಕೊಂಡು ಹಣ ಪೀಕುತ್ತಿದ್ದಾರೆ. ಇಂತಹ ವಂಚನೆಗಳಿಗೆ ಫುಲ್ ಸ್ಟಾಪ್ ಇಡಬೇಕು ಅಂದ್ರೆ IPS, IAS ಪರೀಕ್ಷೆಗಳ ಮಾಹಿತಿ ಜನಸಾಮಾನ್ಯರಿಗೂ ತಲುಪುವಂತೆ ಮಾಡಬೇಕಿದೆ.